ನಮಸ್ತೆ, welcome to news sense. ನಾನು Jahnavi. ವೀಕ್ಷಕರೇ, ಇದುವರೆಗೂ ಯಾರೆಲ್ಲ TV Vikrama YouTube ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಈ ಬಾರಿ ದೇಶ ನೋಡ್ತಾ ಇರೋದು ಐತಿಹಾಸಿಕ 5 ಭಾರತ ರತ್ನಗಳನ್ನು. ಇದುವರೆಗೂ ಗರಿಷ್ಠ 4 ಭಾರತ ರತ್ನ ಕೊಡಲಾಗಿತ್ತು. ಈ ಬಾರಿ 5 ಭಾರತ ರತ್ನವನ್ನ ಕೇಂದ್ರ ಸರ್ಕಾರ ಕೊಟ್ಟಿದ್ಯಾಕೆ? ಈ ಪ್ರಶ್ನೆ ಬಹಳಷ್ಟು ಜನರ ಚರ್ಚೆಗೆ ಆಹಾರ ಆಗಿದೆ. ಪಂಚರತ್ನ, ಹೌದು, ಇದೇ ಮೊದಲ ಬಾರಿಗೆ ದೇಶದ 5 ರತ್ನಗಳನ್ನು ಗುರುತಿಸಿ ಅವರಿಗೆ ಭಾರತ ರತ್ನ ನೀಡಲಾಗಿದೆ. ಸಹಜವಾಗಿ ವರ್ಷಕ್ಕೆ 3 ಭಾರತ ರತ್ನಗಳನ್ನು ಮಾತ್ರ ಕೊಡೋ ಸಂಪ್ರದಾಯವನ್ನ ಮುರಿದ ಮೋದಿ ಸರ್ಕಾರ ಈ ಬಾರಿ 5ರಿಗೆ ಭಾರತ ರತ್ನ ಪ್ರದಾನ ಮಾಡಿದೆ. ದೇಶದ ರತ್ನಗಳನ್ನು ಗುರುತಿಸೋದ್ರಲ್ಲಿ ವಿಳಂಬ ಆಗಬಾರದು ಅನ್ನೋದು ಒಂದು ಕಡೆ ಆದರೆ, ಅರ್ಹರನ್ನ ಗುರುತಿಸುವಲ್ಲಿ ಇಂತಿಷ್ಟೇ ಅನ್ನೋ ಗಡಿಯೂ ಇರಬಾರ್ದು ಅನ್ನೋದು ಬಹುಶಃ ಮೋದಿಜಿ ಸರ್ಕಾರದ ಯೋಚನೆ ಆಗಿತ್ತು ಅನ್ಸುತ್ತೆ. ಅದು ಬಿಟ್ಟರೆ ಇಲ್ಲಿ ರಾಜಕೀಯ ಕಾರಣ ಏನೂ ಕಾಣಿಸ್ತಾ ಇಲ್ಲ. ಹಾಗೊಂದು ವೇಳೆ ರಾಜಕೀಯದ ವಾಸನೆ ಬಂದಿದ್ದಿದ್ರೆ ಇಷ್ಟೊತ್ತಿಗೆ ಕಾಂಗ್ರೆಸ್ ಆ್ಯಂಡ್ ಟೀಮ್ ಸುಮ್ಮನೆ ಇರ್ತಾ ಇತ್ತಾ? No way. ಮೋದಿಜಿಯ ಕೆಲವು ಮಾಸ್ಟರ್ ಸ್ಟ್ರೋಕ್ಗಳು ಇರೋದೇ ಹೀಗೆ, ಎದುರಾಳಿಗಳಿಗೆ ವಿರೋಧ ಮಾಡೋಕೆ ಆಗದಿರೋ ಥರ ಚೆಕ್ ಮೈಟ್ ಇಟ್ಟು ಬಿಡ್ತಾರೆ. ವೀಕ್ಷಕರೇ, ಭಾರತ ರತ್ನ ಗೌರವಕ್ಕೆ ಈ ಸಲ ಭಾಜನರಾಗಿರೋ ಒಟ್ಟು 5 ಮಹನೀಯರು ಯಾರಂದ್ರೆ ಕರ್ಪೂರಿ ಠಾಕೂರ್, ನಂತರ LK Advani and ಈಗ ಮಾಜಿ ಪ್ರಧಾನಿ ಚೌಧರಿ ಚರಣ್ ಸಿಂಗ್, PV Narasimha Rao ಮತ್ತು ಹಸಿರು ಕ್ರಾಂತಿಯ ಹರಿಕಾರ MS Swaminathan. ಈ 5 ಹೆಸರುಗಳಲ್ಲಿ ನನಗೆ ವಿಶೇಷವಾಗಿ ಕಾಣಿಸಿದ್ದು Mankombu Sambasivan Swaminathan alias MS Swaminathan. ಮುಖ್ಯವಾಗಿ ಇವತ್ತಿನ ನ್ಯೂಸ್ ಸೆನ್ಸ್ನಲ್ಲಿ ನಾನು ಹೇಳೋಕೆ ಹೊರಟಿರೋದೇ ಈ ಹಸಿರು ಕ್ರಾಂತಿಯ ಸರ್ದಾರ್ನ ಬಗ್ಗೆ. ತನ್ನ ಲ್ಯಾಬೊರೇಟರಿಯಲ್ಲೇ ಕೂತು ಕೃಷಿ ಕ್ಷೇತ್ರದಲ್ಲಿ ಕ್ರಾಂತಿ ಮಾಡಿದ ಭಾರತೀಯ MS Swaminathan. Swaminathan ಅವರಿಗೆ ಭಾರತ ರತ್ನ ನೀಡಿರೋದ್ರಿಂದ ಭಾರತ ರತ್ನ ಪ್ರಶಸ್ತಿಯ ಗೌರವ ಎತ್ತರಕ್ಕೆ ಹೋಯಿತು ಅಂತ ಹೇಳಿದರೆ ಖಂಡಿತ ಅದು ಉತ್ಪ್ರೇಕ್ಷೆ ಅಲ್ಲ. ಇವತ್ತು ಭಾರತದಲ್ಲಿ ಹಸಿದವರ ಹೊಟ್ಟೆ ತುಂಬ್ತಾ ಇದೆ ಅಂದ್ರೆ ಅದಕ್ಕೆ ಕಾರಣ ಸ್ವಾಮಿನಾಥನ್ ಹಾಗೂ ಅವರ ಹಸಿರು ಕ್ರಾಂತಿ. ಅವರು ಅವತ್ತು ಮಾಡಿದ ಕ್ರಾಂತಿಯಿಂದಾಗಿನೇ ಆಹಾರದ ಕ್ಷಾಮದಲ್ಲಿದ್ದ ಭಾರತ ಇವತ್ತು ಕೂಡ ಸುಭಿಕ್ಷವಾಗಿರೋದು. ಹೌದು, ಅಂಥದ್ದೇನು ಮಾಡಿದ್ರು ಸ್ವಾಮಿನಾಥನ್ ಅಂತ ನೀವು ಕೇಳಬಹುದು.
ಸ್ವಾಮಿನಾಥನ್ ಆಕ್ಚುಲಿ ತಮ್ಮ ತಂದೆಯವರ ಹಾಗೆ ಡಾಕ್ಟರ್ ಆಗಬೇಕಾಗಿತ್ತು. ಅದೇ ಅವರ ತಂದೆ ಆಸೆ ಕೂಡ ಆಗಿತ್ತು. ಆದರೆ 1942ರಲ್ಲಿ ಕ್ವಿಟ್ ಇಂಡಿಯಾ ಮೂವ್ಮೆಂಟ್ಗೆ ಗಾಂಧೀಜಿ ಕರೆ ಕೊಟ್ಟಿರ್ತಾರೆ. ಅದೇ ಟೈಮಲ್ಲಿ ಬಂಗಾಳದಲ್ಲಿ ಭಾರಿ ಬರಗಾಲ ಹಾಗೂ ಕ್ಷಾಮ. 20ರಿಂದ 30 ಲಕ್ಷ ಭಾರತೀಯರನ್ನ ಕೊಲ್ಲೋ ಮಾನವ ನಿರ್ಮಿತ ಕ್ಷಾಮ ಅದು. ಮಾನವ ನಿರ್ಮಿತ ಕ್ಷಾಮ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಬ್ರಿಟಿಷರು ಭಾರತೀಯರಿಗೆ ಬೇಕಾದ ಧಾನ್ಯಗಳನ್ನ ತಮ್ಮ ಸೈನಿಕರಿಗೆ ಮಾತ್ರ ಕೊಡ್ತಾ ಇದ್ರು, ಭಾರತೀಯರನ್ನ ಉಪವಾಸ ಕೆಡವ್ತಾ ಇದ್ರು. ಇದೇ ಅಂಶ ಹಸಿರು ಕ್ರಾಂತಿಗೆ ಕಾರಣವಾಗುತ್ತೆ. MS Swaminathan ಸ್ವತಂತ್ರ ಭಾರತಕ್ಕಾಗಿ ನಾನೇನ್ ಮಾಡಬಹುದು ಅಂತ ಯೋಚಿಸೋದಕ್ಕೆ ಶುರು ಮಾಡ್ತಾರೆ. ವೈದ್ಯ ವೃತ್ತಿಗೆ ಗುಡ್ ಬೈ ಹೇಳ್ತಾರೆ, ಗಾಂಧಿ ಕೊಟ್ಟ ಕರೆಗೆ ಓಗೊಡ್ತಾರೆ, ಜೆನೆಟಿಕ್ಸ್ ಅಧ್ಯಯನ ಪ್ರಾರಂಭ ಮಾಡ್ತಾರೆ. ಕಲಿಕೆಗೋಸ್ಕರ ವಿಶ್ವದ ಉನ್ನತ ಕಾಲೇಜುಗಳನ್ನ ಮತ್ತು ಪ್ರಯೋಗಾಲಯಗಳನ್ನ ಆಯ್ದುಕೊಳ್ತಾರೆ ಸ್ವಾಮಿನಾಥನ್. ಆಗಸ್ಟ್ 1956ರಲ್ಲಿ KI 480 ಅಡಿಯಲ್ಲಿ ಆಹಾರ ಧಾನ್ಯಗಳನ್ನ ಆಮದು ಮಾಡಿಕೊಳ್ಳೋದಕ್ಕೆ ಒಪ್ಪಂದ ನಡೆಯುತ್ತೆ. ಆಗಸ್ಟ್ 1956ರಲ್ಲಿ PL 480 ಅಡಿಯಲ್ಲಿ ಆಹಾರ ಧಾನ್ಯಗಳನ್ನ ಆಮದು ಮಾಡಿಕೊಳ್ಳೋದಕ್ಕೆ ಒಪ್ಪಂದ ನಡೆಯುತ್ತೆ. ಅಮೆರಿಕದಿಂದ ಬೃಹತ್ ಪ್ರಮಾಣದ ಆಹಾರ ಧಾನ್ಯಗಳನ್ನ ಆಮದು ಮಾಡಿಕೊಂಡು ನ್ಯಾಯಬೆಲೆ ಅಂಗಡಿಗಳ ವ್ಯವಸ್ಥೆ ಮೂಲಕ ಅದನ್ನ ದೇಶೀಯ ಮಾರುಕಟ್ಟೆಯಲ್ಲಿ ಬಿಡುಗಡೆ ಮಾಡೋದು ಉದ್ದೇಶ ಆಗಿತ್ತು. ಹೀಗೆ ಮಾಡಿದ್ರೆ ಆಹಾರ ಕ್ಷಾಮ ನಿಯಂತ್ರಣಕ್ಕೆ ಬರುತ್ತೆ ಅನ್ನೋದು ಸ್ವಾಮಿನಾಥನ್ ಅವರ ಯೋಚನೆ ಆಗಿರುತ್ತೆ. ಆದರೆ ಆಗ ಭಾರತಕ್ಕೆ ಸಿಕ್ಕಿದ್ದು ಮಾತ್ರ ಕಳಪೆ ಆಹಾರ ಧಾನ್ಯಗಳು. ಹೌದು, ಅತ್ಯಂತ ಕಳಪೆ ಗುಣಮಟ್ಟದ ಗೋಧಿಯನ್ನ ಕಳಿಸಿರ್ತಾರೆ. ಕಾರಣ ಏನು ಅಂತ ಸ್ವಾಮಿನಾಥನ್ ಅವರು ಅಧ್ಯಯನ ನಡೆಸ್ತಾರೆ. ಭಾರತದ ಸಾಂಪ್ರದಾಯಿಕ ಗೋಧಿ ಮತ್ತು ಅಕ್ಕಿ ಎತ್ತರವಾಗಿದ್ರೂ ಬಹಳ ತೆಳ್ಳಗಿರುತ್ತೆ. ಸೊ ಇವು ನೆಲದ ಮೇಲೆ ಚಪ್ಪಟೆಯಾಗಿ ಬಿದ್ದು ಇಳುವರಿ ತುಂಬಾ ಕಳಪೆ ಆಗೋದಕ್ಕೆ ಕಾರಣ ಆಗತ್ತೆ. ಸೊ ಸ್ವಾಮಿನಾಥನ್ ಅವರು ಏನ್ ಡಿಸೈಡ್ ಮಾಡ್ತಾರೆ ಅಂದ್ರೆ, ಮೊದಲು ಈ ಸಸ್ಯದ ಎತ್ತರ ಕಡಿಮೆ ಮಾಡಬೇಕು ಅಂತ. ಕಡಿಮೆ ಎತ್ತರದ ಗೋಧಿ ಮತ್ತು ಭತ್ತದ ಸಸಿ ಬೆಳೆಯೋದಕ್ಕೆ ಹರಸಾಹಸ ಪಟ್ಬಿಡ್ತಾರೆ ಸ್ವಾಮಿನಾಥನ್. ಎಷ್ಟು ಪ್ರಯತ್ನ ಪಟ್ಟರು ಅವರಿಗೆ ಫಲ ಮಾತ್ರ ಸಿಗೋದಿಲ್ಲ. ಆದರೆ ಛಲ ಬಿಡದ ತ್ರಿವಿಕ್ರಮನ ಥರ ಸ್ವಾಮಿನಾಥನ್ ತಮ್ಮ ಎಫರ್ಟನ್ನು ಹೆಚ್ಚು ಮಾಡ್ತಾನೆ ಹೋಗ್ತಾರೆ. ಸ್ವಾಮಿನಾಥನ್ ವಿದೇಶದಲ್ಲಿರೋ ತಮ್ಮ ಸಹ ಸಂಶೋಧಕರನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ. ಆಗ ಸ್ವಾಮಿನಾಥನ್ ಅವರಿಗೆ ಸಿಗೋ ವ್ಯಕ್ತಿ ಹೆಸರು ನಾರ್ಮನ್ ಬೋರ್ಲಾಗ್. ಈತ ಮೆಕ್ಸಿಕೋ ದೇಶದವನು. ಈ ನಾರ್ಮನ್ ಬೋರ್ಲಾಗ್ ಕೊಟ್ಟ ಐಡಿಯಾ ವರ್ಕ್ ಆಗ್ಬಿಡುತ್ತೆ. ಭಾರತದ ನೆಲಕ್ಕೆ ಕುಬ್ಜ ಗೋಧಿ ಸಸ್ಯ ಬಂದೇ ಬಿಡುತ್ತೆ. ಇದು ಭಾರತದ ಪಾಲಿಗೆ ಅತಿ ದೊಡ್ಡ ಕ್ರಾಂತಿ.
ಹಸಿರು ಕ್ರಾಂತಿ, ಗೋಧಿ ಕ್ರಾಂತಿ, ವೀಟ್ ರೆವಲ್ಯೂಷನ್ ಏನು ಬೇಕಾದರೂ ಕರೀರಿ, ನಿಮ್ಗೆ ಆಶ್ಚರ್ಯ ಆಗಬಹುದು. ಭಾರತ 1947ರಲ್ಲಿ ಬೆಳೆದಿದ್ದು ಕೇವಲ 6 ಮಿಲಿಯನ್ ಟನ್ ಗೋಧಿ. ಆದರೆ ಅದೇ 1968ರಲ್ಲಿ ಬೆಳೆದಿದ್ದು 17 ಮಿಲಿಯನ್ ಟನ್ ಗೋಧಿ. ಇದು ನಿಜಕ್ಕೂ ರೆವಲ್ಯೂಷನ್ ಅಲ್ವಾ? ಈ ಕ್ರಾಂತಿಯ ಹರಿಕಾರ MS Swaminathan. Bharat Ratna ಗೌರವಕ್ಕೆ ಇದಕ್ಕಿಂತ ಅರ್ಹತೆ, ಯೋಗ್ಯತೆ ಇನ್ನೇನು ಬೇಕಲ್ವಾ? ದೇಶದ ಹಸಿವು ನೀಗಿಸುವಂಥ ಸಂಶೋಧನೆ ಮುಂದೆ ಇನ್ಯಾವ ಸಂಶೋಧನೆ ಕೂಡ ದೊಡ್ಡದನ್ಸೋದಿಲ್ಲ. ಇದೇ ಕಾರಣಕ್ಕೆ ಸ್ವಾಮಿನಾಥನ್ ಗ್ರೇಟ್ ಅನ್ಸೋದು. ಅವರಿಗೆ ಭಾರತ ರತ್ನ ಬಂದಿರೋದಕ್ಕೆ ಸಂತೋಷ ಆಗ್ತಾ ಇರೋದು. ಇಂಥ ಮಹನೀಯರನ್ನ ಗುರುತಿಸೋದಕ್ಕೆ ಕೇವಲ ಮೋದಿಜಿಯಿಂದ ಮಾತ್ರ ಸಾಧ್ಯ. ವೀಕ್ಷಕರೇ, ಸ್ವಾಮಿನಾಥನ್ ಅವರಿಗೆ ಏಕಾಏಕಿ ಭಾರತ ರತ್ನ ಕೊಟ್ಟಿಲ್ಲ. ಇಲ್ಲಿವರೆಗೂ ಸ್ವಾಮಿನಾಥನ್ ಅವರನ್ನ ಸಾಕಷ್ಟು ಪ್ರಶಸ್ತಿ ಮತ್ತು ಗೌರವಗಳು ಹುಡುಕೊಂಡು ಬಂದಿವೆ. 1987ರಲ್ಲಿ ಮೊದಲ ವಿಶ್ವ ಆಹಾರ ಪ್ರಶಸ್ತಿ, 1967ರಲ್ಲಿ ಪದ್ಮಶ್ರೀ, 1972ರಲ್ಲಿ ಪದ್ಮಭೂಷಣ, 1989ರಲ್ಲಿ ಪದ್ಮವಿಭೂಷಣ ಸ್ವಾಮಿನಾಥನ್ ಅವರ ಮುಡಿಯನ್ನ ಅಲಂಕರಿಸಿದೆ. ವೀಕ್ಷಕರೇ, ಸ್ವಾಮಿನಾಥನ್ ಅವರ ಸಾಧನೆಯನ್ನ ನೋಡಿದ್ರೆ ನನಗೆ ಒಪನ್ಹೈಮರ್ ನೆನಪಾಗ್ತಾರೆ. ಯಾಕಂದ್ರೆ ಮಣ್ಣಿನ ಸಂರಕ್ಷಣೆ ಇಲ್ಲದ ಭೂಮಿನಲ್ಲಿ ಅತಿಯಾಗಿ ಕೃಷಿ ಮಾಡೋದ್ರಿಂದ ಮರುಭೂಮಿಗಳು ಆಗೋಗುತ್ತೆ ಅನ್ನೋದನ್ನ ಸ್ವಾಮಿನಾಥನ್ ಹೇಳಿದರು. ಕೀಟನಾಶಕಗಳು, ಶಿಲೀಂಧ್ರನಾಶಕಗಳು ಮತ್ತು ಸಸ್ಯನಾಶಕಗಳ ಬಳಕೆ ಅನಿವಾರ್ಯವಾದಾಗ ಇದು ಹಾಗೇನೇ ಆಯಿತು. ಆದರೆ ಸ್ವಾಮಿನಾಥನ್ ಅವರು ಇದಕ್ಕೂ ಪರಿಹಾರ ಒದಗಿಸ್ತಾರೆ. ಗೋಧಿ ಕೃಷಿಯನ್ನ ನೆಕ್ಸ್ಟ್ ಲೆವೆಲ್ಗೆ ತಗೊಂಡು ಹೋಗೋದಕ್ಕೆ ಕಾರಣಕರ್ತರಾಗ್ತಾರೆ. That is Bharat Ratna Mister MS Swaminathan. News Sense ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ TV Vikrama ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇದಾಗಿತ್ತು ಇವತ್ತಿನ ನ್ಯೂಸ್ ಸೆನ್ಸ್. ನೋಡ್ತಾ ಇರಿ TV Vikrama, ದೇಶ ನಿಮ್ಮ ಕೈಯಲ್ಲಿ, ಅಂದರೆ ನಮ್ಮೆಲ್ಲರ ಕೈಯಲ್ಲಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.